ಇಪ್ಪ ನೆಕ್ಸ್ಟ್ ನಂಗೆ ಇದೆಲ್ಲ ನೋಕೆಲ್ ಪಿನ್ನ ನಂಗೆ ಕಿಟ್ಟರು ಪ್ರಾಚೀನ ಭಾರತದ ನಾಣ್ಯಗಳು, ಪಳೆ ಓಲ್ಡ್ ಕಾಯಿನ್ಸ್. ಎಲ್ಲ ಟೈಪರ ಕಾಯಿನ್ ಕಲೆಕ್ಷನ್ ಉಂಡು. ಸಾಧಾರಣ ಕಾಯಿನ್ ಕಲೆಕ್ಷನ್ ಉಂಡು. ಒರೊರು ಕಾಯಿನ್ ಡೀಟೇಲ್ಸ್ ಹಾಕಿಟ್ಟು ನೋಕಿಂಗೆ ಅದರ ಹಿಸ್ಟ್ರಿ ಕಿಟ್ರು. ಅದು ಆರ ಟೈಮ್ಲಾಯದು, ಎಪ್ಪ ರಾಜರ ಕಾಲತ್ತ, ಬ್ರಿಟಿಷ್. ಇದು ಚೆಮ್ಮ್ಯಾಲ್ಗೆ ಈ ಹಾಬಿ ಉಂಡು ಕಾಯಿನ್ ಕಲೆಕ್ಷನ್ ಹಾಕಿರೋದು. ಅವರು ಓರೋರು ಕಾಯಿನ್ಗೆ ಓರೋರು ಹಿಸ್ಟ್ರಿ ಇಕ್ಕರು, ಇತಿಹಾಸ. ಇದೆಲ್ಲ ನೋಟು ಉಂಟು, ನೋಟು. ಸಿಂಧು ಬಯಲಿನ ನಾಗರಿಕತೆ ಮುದ್ರೆಯ ನಮೂನೆ. ಹಂಗಲ್ಲ ಸಿಂಬಲ್ ಐಟಿಕ್ಕರು ಆ ಟೈಮಲ್ಲಿ. 20 ರೂಪಾಯಿ ನೋಟು ಪೋಲೆ ಕಂಡು. 20 ರೂಪಾಯಿ ನೋಟು. ಇದು 10 ರೂಪಾಯಿ ನೋಟು ಚೆಮ್ಮೆ ಪಲ ಎಂದು ಅಲ್ಲ. ಇದು ನಂಗಲ ಮುಟ್ಟ ಆರಟ ಇಕ್ಕೋಗು ಮೈ. ಈಸ್ಟ್ ಇಂಡಿಯಾ ಕಂಪನಿಡು ನಾಣ್ಯ, ಬ್ರಿಟಿಷ್ ಇಂಡಿಯಾ ನಾಣ್ಯಗಳು. ಎಲ್ಲ ಕಾಲತ್ತು ಸಾಧಾರಣ ಮಟ್ಟದ ಕಾಯಿನ್ ನಿಂಕೂಡೆ ನೋಕೋಗಿಟ್ರು. ಸ್ವಾತಂತ್ರ್ಯ ಭಾರತದ ನಾಣ್ಯಗಳು. ಬಂದಲ್ಲಿ ಪಿನ್ನಗಲ 4 ಆಣ, 5 ಪೈಸಾ, 10 ಪೈಸಾ. ಇಪ್ಪ ಎವಡ್ತೊಲ ಐಡಿನ 5 ಪೈಸಾ, 10 ಪೈಸಾ ನೋಕೋ ಸಾಧ್ಯ ಇಲ್ಲ ನಂಗೆ. ಅದನ್ನು ಕೂಡ ಕಲ್ഞ്ഞು ಹೋಯ್ತು. ಗಣತಂತ್ರ ಭಾರತದ ನಾಣ್ಯಗಳು. ನೆಕ್ಸ್ಟ್ ನಂಗೆ ಇದರ ಒತ್ತಿಗೆ ಒಂದು ಇದುಂಟು, ಕೀಟ ಪ್ರಪಂಚ. ಈ ಕೀಟ ಪ್ರಪಂಚ ಈ ನಂಗಳ ಈ ಪರಿಸರದಲ್ಲಿ ಏನಂತೆಲ್ಲ ಕೀಟಂಗುಂಡು. ನಂಗೆ ಬೇರೆ ಬೇರೆ ಬಸ್ತುಗಳೆಲ್ಲ ನೋಕ್ರ, ಮೀನುಗೆಲ್ಲ ನೋಕ್ರ, ಪ್ರಾಣಿಗೆಲ್ಲ ನೋಕ್ರ, ಪಕ್ಷಿಗೆಲ್ಲ ನೋಕ್ರ. ಆ್ಯಂಡ್ ಕೀಟ ಏನಂತೆಲ್ಲ ಕೀಟಂಗ ಇಕ್ಕರು, ಅಪರೂಪ ಕೀಟಂಗ ಇಕ್ಕರು, ನಂಗಳ ಸುತ್ತಮುತ್ತಲು ನಮ್ತ ನಮ್ತ ಕೀಟಂಗ ಇಕ್ಕರು. ಅದರ ಒಂದು ಸಂಗ್ರಹಾಲಯ ಉಡೆ ಹಾಕಿರಾರು. ಅದರ ಒತ್ತಿಗೆ ಈ ಮತ್ತ ಸೈಡ್ಲು. ಆದ್ರೆ ನಿಂಗೆ ಕಂಪಲ್ಸರಿ ಆಯ್ತು ನೋಕೊಂಡು ನಿಂಗೆ ಒಂದು ಅನುಭವ ಆಡೋದು. ಇದರ ನಮ್ತು ಇದು ನೋಕರು. ಇದು ಪಾರ್ರಂಟು ಕಾಂಡ್ ರೆಕ್ಕೆಲ್ಲ ನೋಕರು ಕೀಟ. ಪಲ್ಲಿಡ ಆಕಾರ ಉಂಟು, ಕರ್ವಾಲು ಚೆಲ್ಲಾರಕ್ಕೆ. ಕೀಟತ್ತು ಭಾರಿ ஒரு ಇಂಟ್ರೆಸ್ಟ್ ಇಂತು. ಅಂಗನಾಯ್ತು ಇದರೆಲ್ಲ ಸಂಗ್ರಹ ಹಾಕಿರಿ. ಆ ಕೀಟಂಗೆಲ್ಲ ನಂಕು ಉಪಕಾರತ್ತದ ಉಂಡು, ಅಪಕಾರತ್ತ ಕೀಟಂಗ ಉಂಡು. ಅಪಾಯಕಾರಿ ಕೀಟಂಗ, ಅಪಕಾರತ್ತಲ್ಲ, ಅಪಾಯಕಾರಿ ಕೀಟಂಗ ಉಂಡು. ಇದು ಅದೇಲೆ ವೆಲ್ಕಮ್ ಹಾಕಿರಾರು. ಇದು ನೇರಾಯ ಕೀಟಂಗಮೆ. ಇದರ ಡ್ರೈ ಹಾಕಿರಾಗ, ಡ್ರೈ ಹಾಕಿಟ್ಟು ಅದರ ಬೆಡಕಾವತ್ತ ಬಲ ಹಾಕಿ ಬೆಚ್ಚಿರಾರು. ನೀಲಗಿರಿ ಗ್ರಾಸ್ ಎಲ್ಲೋ. ಇದೆಲ್ಲ ಬಟರ್ಫ್ಲೈ. ಸಾಮಾನ್ಯವಾಯ್ತು ಕೊರಿಯ ಬಟರ್ಫ್ಲೈ ನಂಗಳ ಸುತ್ತಮುತ್ತ ನಂಗೆ ನೋಕ್ರ. ಉಡ ನಿಂಕು ನೋಕಾತ ಟೈಪರೆಲ್ಲ ಕೊರಿಯ ಕಿಟ್ರು ಬಟರ್ಫ್ಲೈ ಕೀಟಂಗೆಲ್ಲ.
ಕಾಮನ್ ಸಾಯ್ಲರ್ ಎಲ್ಲ ಡೀಟೇಲ್ಸ್ ಉಂಟು ಅದರ ಕೀಲು. ಪ್ರತಿಯೊರು ಬಸ್ತರ ಕೀಲು ಡೀಟೇಲ್ಸ್ ಸಿಕ್ಕರೆ. ಇದೆಲ್ಲ ನೋಕರು, ಎಲ್ಲ ಒರಿಜಿನಲ್. ಇದರ ಡ್ರೈ ಹಾಕಿಟ್ಟು ಹಂಗೆ ಬೆಡಕಾವತ್ತ ಬೋಲೆ ಇದರ ನಂಗೆ ನೋಕೋ ಹಿಂಗೆ ಬೆಚ್ಚಿರಾರು. ವಾಟರ್ ಸ್ಕೇಟರ್, ವಾಟರ್ ಸ್ಕೇಟರ್ ಏನಂಗೆ ಇದು ತಣ್ಣೀರು ಮೇಲ್ ಹಿಂಗನ ஒரு 10 15 ಎಲ್ಲ ಇಕ್ಕರೆ, ಆಮೋತಿ ಮೋತು ಆಮೋತಿ ಮತ್ತು ಸ್ಕೆಚ್ ಹಾಕಿ ಬಲ್ಲ ಓಡಿ ಕೆಲ್ಚೊಂಡು ಇಕ್ಕರೆ. ಇದು ನಿಂಗೆ ಹಳ್ಳಿ ಪ್ರದೇಶಕ್ಕೆ ಪೋಯಿ ಹಿಂಗೆ ಅಂಜಂಜ ನೋಕೋಕಿಟ್ರು ನಿಂಗೆ ಎಲ್ಲತ್ತ ಬಗ್ಗೆ ಡೀಟೇಲ್ಸ್ ಅಂಜ ಉಂಡು. ಗೆದ್ದಳಿನ ರಾಣಿ ಹುಳು ಚೆಂದ ನಂಗೆ ಇದಿಲಾಗ ನಿಕ್ಕರು, ತೇಂಡದಲಾಗ ನಿಕ್ಕರು, ಆನ ಗೆದ್ದಲಿಗೂ ರಾಣಿ ಇಕ್ಕರು, ರಾಣಿ ಹುಳ ಇಕ್ಕರು, ಅದಾಯ್ಟಿಕ್ಕರು. ಇದು ನೋಕರು ಎತ್ತರ ಎತ್ತರ ನಮ್ದು ಇದುಂಡು ಕೀಟಂಗ. ಅದರೆಲ್ಲ ಪರ್ಸಂಟೇಜ್ ಆಯ್ಟಂಗ ಇಟ್ಟರಾರು ನೋಕರು. ಏ ಟೈಪ್ ಕೀಟಂಗ ನಂಗಲ ಈ ಪರಿಸರದಲ್ಲಿ ಎತ್ತರ ಎತ್ತರ ಪರ್ಸಂಟೇಜ್ ಉಂಡು. ಬಾರಿ ಒಂದು ಖುಷಿ ಆవుಡು ನಿಂಗೆ ನೋಕೋಗು. ಎಂದಿ ಇದು ಚಿತ್ರ ಅಂದು ಅಲ್ಲ, ಅಲ್ಲ ಆರ್ಟು ಅಲ್ಲ, ಇದು ರಿಯಲ್ ಐಟಿಕ್ಕರ್ ನಿಂಗೆ ನೋಕೋಗು. ನೇರಾಯ ಬಸ್ತ್ರವೇ ನಂಗೆ ನೋಕರು ಐಟಿಕ್ಕರೆ ಅನ್ನಾಟೆ ಬಾರಿ ಒಂದು ಖುಷಿ ಆవుಡು. ಪಿನ್ನ ನಿಂಗೆ ವೀಡಿಯೋ ಹಾಕೋತೆಲ್ಲ ಕಷ್ಟ ಆవుಡು, ಎಂದಿ ನಿಂಗೆ ಗ್ಲಾಸ್ ಆಯ್ದುಕೊಂಡು ನಿಂಗೆ ರಿಫ್ಲೆಕ್ಟ್ ಆవుಡು. ಪೆಸ್ಟ್ ಇದ್ರಲ್ಲಿ ಅಪಾಯಕಾರಿ ಉಪಕಾರಿ ಎಲ್ಲ ಹಂಗೆ ಡಿವೈಡ್ ಹಾಕಿಟ್ಟು ಇಟ್ಟರಾರು. ಏದೆಲ್ಲ ಏದೆಲ್ಲ ಕೀಟಂಗ ನಿಂಕು ಈ ಪರಿಸರತ್ತಿಗೆ ಉಪಕಾರಿ ಆಯ್ಟುಂಡು, ತೆಲ್ಲ ಮನುಷ್ಯಗೂ ಬೇಂಡಾತ ಟೈಪ್ ಕೀಟಂಗ ಉಂಡು. ಸಾಯಿಲ್ ಬಿಲ್ಡರ್ಸ್ ಮಣ್ಣುಡು ಇದ್ಲಿಕ್ಕೆ ಅದು ಇದನ್ನಂತ ಚಿಟ್ಟ ನೋಕರು ಬಾರಿ ಚಂದ ಉಂಡು ಕಲರ್. ಎಲ್ಲತ್ತ ಪೇರು ಕೀಲುಂಡು. ಇದು ಜರ್ಮಂಡು ಇಪ್ಪ ಉಡೆ ಇದಾಕೊಂಡು ಆ್ಯಕ್ಚುಲಿ ಫ್ರಮ್ ಜರ್ಮಂಡು ಐಟಿಕರ್ ಮೂಲ ಇದು. ಇದು ಒಣಕು ಮರತ್ತೆ ಹೊಟ್ಟೆ ಹಾಕ್ರ ಬಲ್ತರು. ಇದು ಕಡ್ಡಿ, ಕಡ್ಡಿ ಕೀಟ ಚೆಲ್ದಾರ, ಕಡ್ಡಿ ಕೀಟ.
ಮಹಾರಾಷ್ಟ್ರ ರಾಜ್ಯದ ಚಿಟ್ಟೆ ಅಂತ ಗುರುತಿಸಲ್ಪಟ್ಟಿದೆ ಇದು.
ಇದು ಇದು ಅಲ್ಲ, ಇದು ಈ ಕಡೆ
ಹಾಂ, ಇದು ವಿಶ್ವದ ಅತಿ ಮೂರನೆಯ ದೊಡ್ಡ ಪತಂಗ, ಅಟ್ಲಾಸ್ ಪತಂಗ ಅಂತ ಕರೀತಾರೆ ಇದನ್ನು.
ಓ ಓ ಭಾರಿ ದೊಡ್ಡದಿದೆ.
ದೊಡ್ಡ ಪತಂಗ ಇದು.
ಹ್ಞೂ
12 ಸೆಂಟಿಮೀಟರ್ ಉದ್ದ ಬರುತ್ತೆ, ಅಗಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆ ಕಡೆದು ನಮ್ಮ ಕರ್ನಾಟಕ ರಾಜ್ಯದ ಚಿಟ್ಟೆ, ಸದರ್ನ್ ಬರ್ಬಿಂಗ್ ಅದು.
ಇದು ಓ, ಇದು ನಮ್ಮದು ಇಷ್ಟು ದೊಡ್ಡದಾಗುತ್ತೆ ಇದು?
ಹೌದು, ಸದರ್ನ್ ಬರ್ಬಿಂಗ್ ನಮ್ಮ ರಾಜ್ಯದ ಚಿಟ್ಟೆ, ಕರ್ನಾಟಕದ ಚಿಟ್ಟೆ.
ಹೌದು, ಹಾಂ, ನಮ್ಮ ಸ್ಟೇಟ್
ಅವೆಲ್ಲ ಕಣಜಗಳು ವ್ಯಾಸ
ಹ್ಞೂ ಹ್ಞೂ ಹ್ಞೂ. ಜೇನು ಹಾರ್ನೆಟ್ ಜೇನಲ್ಲಲ್ಲ?
ಅಲ್ಲ, ಅದು ಕಣಜ, ಜೇನಲ್ಲ ಅಲ್ಲ, ಕಣಜ.
ಹಾಂ, ಇದು ಏನು ಇದು ಮಾಡಲ್ಲ.
ಇಲ್ಲ ಇಲ್ಲ, ಇದು ಡೇಂಜರಸ್. ಇದು ಮತ್ತೆ ಇದಿದೆಯಲ್ಲ, ಇದು ಡೇಂಜರ್.
ಓ, ಇದು ಕಚ್ಚಿದರೆ ಇದಾಗುತ್ತೆ.
ಒಂದು 8ರಿಂದ 10, 12 ಹುಳುಗಳು ಒಬ್ಬ ಮನುಷ್ಯನಿಗೆ ಏಕಕಾಲದಲ್ಲಿ ದಾಳಿ ಮಾಡಿರುವ ಅಂದರೆ ಹಳದಿ ಪಟ್ಟಿ ಕಣಜ, ಪಾಯ್ಸನ್ ಇದು, ಮತ್ತೆ ಅದು ಪಾಯ್ಸನ್.
ಓಲೋ, ಯಾವುದು ಪಾಯ್ಸನ್ ಇದೆ ಅಲ್ಲ ಸ್ವಲ್ಪ, ನಂಜು ನಂಜು ಇಂದನೇ ಮಾಡೋದಾ ಇದು?
ಹೌದು, ಜೇನಿಂದ ಶೂ ಪಾಲಿಶಿಗೂ ಅದ್ರ ಮೇಣ ಬಳಸ್ಕೊಂತಾರೆ. ಲಿಪ್ಟಿಕ್ ಹೆಣ್ಮಕ್ಳು ಬಳಸ್ತಾರಲ್ಲ, ಅದಕ್ಕೂ ಬಳಸ್ತಾರೆ.
ಹ್ಞೂ.
ಮತ್ತು ಮುಂಬತ್ತಿ ಕ್ಯಾಂಡಲ್ ಅದಕ್ಕೂ ಹೋಗುತ್ತೆ.
ಓಹೋ, ವ್ಯಾಕ್ಸ್
ಮತ್ತು ಇದು ಲಿಪ್ಪಮ್, ತುಟಿಗೆ ಹೊಡೆದಿದ್ದಂಗೆ ಲಿಪ್ಪಮ್.
ಲಿಪ್ಪ. ಹ್ಞೂ, ಹಾಂ, ಲಿಪ್ಪ. ಓಹೋ ಹೋ. ನಿಂಗೆ ಬೇನೆಂಗ ಎಲ್ಲ ಕೊರಿಯೆಲ್ಲ ಎಕ್ಸ್ಪ್ಲೈನ್ ಹಾಕರಿ ಎಲ್ಲ ತೆಲ್ ಬಿಲ್ಚಿ ಗೇಟಂಗೆಲ್ಲ ಚಂದ ಚೆಲ್ಡು ಒಡ ಗೈಡ್ ಉಳ್ಳಾರು. ಇಲ್ಲ ನಿಂಗೆ ಮೇ ನೋಕಿಟ್ಟು ಬಂದಂಗೆ ಸೀದಾ ನೋಕಿ ಬರ. ಚಮ್ಮ ನಮ್ತು ಕೀಟಂಗುಂಡು ಎಲ್ಲತ್ತು ಪೇರ್ಚುಳ್ಳು ಥರ ಟೈಮಿಂಗ್ ಇಲ್ಲ, ಚಮ್ಮ ಉದ್ದಾವಡು. ಅದ್ಲ ಅಂಜೆ ಕೀಲೆ ಎಲ್ದಿರಾರು ಅದರ ಪೇರೆಲ್ಲ. ನಂಗೆ ಜಸ್ಟ್ ನೋಕಿಟ್ಟು ಪಿನ್ನ ಅದರ ಬಗ್ಗೆ ಡೀಟೇಲ್ಸು ಅಂಜೆ ಕೀಲಿಟ್ಟು ಟಿಕ್ಕರಾರು. ಬೇನೆಂಗೆ ಅದರ ಓದಿಯಲ್ಲ ಟೈಮಿನ್ನೆ. ಆಭರಣ ದುಂಬಿಗಳು ಚೆನ್ನಾಗಿದೆ. ನಂಗೆ ನೋಕಿಂಟು ಇನ್ನ ಅವಡ ಚೆರ್ದಲೆಲ್ಲ ಹೊರ್ತೆಲ್ಲ ಕಲರ್ಫುಲ್ ಆಯ್ಟಿಕ್ಕರಿ ಇದು, ಶೈನಿಂಗ್ ಟೈಪ್ ಅಡಿಸಿಟ್ಟು.
ಅದೆಲ್ಲ ತೀನಲ್ ಪಿನ್ನ ಅಂಜೆ ಸೈಡ್ಲ ಒಂದು ಲೈಬ್ರರಿ ಉಂಡು ಅಯಲಮೆ. ಅದು ಫ್ರೀ ಆಫ್ ಕಾಸ್ಟ್ ಆಯ್ತು ಇಕ್ಕರೆ. ನಲ್ಲೊರು ಕ್ಲೈಮೇಟ್, ಫುಲ್ಲು ಗ್ಲಾಸ್ ಚುತ್ತಲು ಆರಾಮಲ್ಲಿ ತೆಚ್ಚಿಟ್ಟು ನಿಂಗೆ ಅವಡ ಬುಕ್ ಓದುರ ಹ್ಯಾಬಿಟ್ ಇನ್ನೆಂಗೆ ಬುಕ್ ಓದ. ಭಾರಿ ஒரு நல்ல ಕ್ಲೈಮೇಟ್, ಚುತ್ತುಂ ಕಾಂಡು ಫುಲ್ಲು ಗ್ಲಾಸ್. ಈ ಸೈಡ್ಲು ನಾನು ಕ್ಯಾಮರಾ ಬೆಚ್ಚರೆ ಆ ಸೈಡ್ಲು ನಲ್ಲ ಗುಡ್ಡೆ ಇದೆಲ್ಲ ಉಂಟು. ಫ್ರೀ ಆಯ್ತು ಬುಕ್ ಓದಿಟ್ಟು ಟೈಮ್ ಪಾಸ್ ಹಾಕಿದ್ದಾರೆ. ಇನ್ನು ಮುನ್ನೋಲ್ಗು ಫ್ಯೂಚರ್ಲು ಅದರ ಒತ್ತುಲು ಪತಂಗ, ಈ ಲೈವ್ ಪತಂಗ ಚೆನ್ನಾಗಿ ನೇರ ಈ ಚಿಟ್ಟೆ ಅದ್ರ ಇದ್ರ ಗಾರ್ಡನ್ ಪಲ್. ಸೊ ನೀವು ಪೋಂಬ ಖಂಡಿತಮಾയിട്ട് ವರ್ಕ ಕೂಡ ವಿಸಿಟ್ ಹಾಕರು. ಎನ್ನೇನು നിങ്ങൾ ಟ್ರಾವೆಲ್ಡ ನಡುಲ್ ನಿಂಗೆ ஒரு ಬ್ರೇಕ್ ಆಯ್ತು ನಲ್ಲ ஒரு ಮನಸ್ಸು ಖುಷಿ ಆವಡು, ஒரு ರಿಲ್ಯಾಕ್ಸ್ನೆಸ್ ಆವಡು. ഇവിടെ ಬಂದಿಟ್ಟು നിങ്ങൾ ಅದರೆಲ್ಲ ನೋಕಿ ಪೋಯಾರಿಂಟ ಹೆಂಗೆ ಈ ಪರಿಸರ ಅಂಗನಮೇ ಉಂಡು, ಖುಷಿ ಖುಷಿಯಾಯ್ತು ಕೂಲಾಯ್ತು ನೋಕರ ಪಲ್ತ ಪರಿಸರ. ಓಕೆ, ಉಡಗಿ ನಾನು ವ್ಲಾಗ್ರೆ ಕ್ಲೋಸ್ ಹಾಕ್ಯಂಟುಲ್ಲ. ನೋಕಿ ಎಲ್ಲರಿಗೂ ನನ್ನಿ ಚಂದುಂಟು.